ನಮಸ್ತೆ ಮ್ಯಾಮ್, ನೀವು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಇವತ್ತು Ayush TV national health awards ಅನ್ನೋ ಇವೆಂಟ್ ನ ಆರ್ಗನೈಸ್ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಿಮ್ಗೆ ಏನ್ ಅನಿಸ್ತಾ ಇದೆ?
ಈಗಷ್ಟೇ ಈ Ayush TV ಆಯೋಜನೆ ಮಾಡಿದಂತಹ ನ್ಯಾಷನಲ್ ಹೆಲ್ತ್ ಅವಾರ್ಡ್ಸ್ನ ಆ ಒಂದು ಕಾರ್ಯಕ್ರಮವನ್ನು ಈಗಷ್ಟೇ ನೋಡಿ ಬಂದೆ. ಬಹಳ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ತುಂಬ ಸಂತೋಷಕರವಾಗಿರ್ತಕ್ಕಂತಹ ಸನ್ನಿವೇಶ. ದೊಡ್ಡ ದೊಡ್ಡ ಸಾಧಕರನ್ನು ಗುರುತಿಸಿ ಈ ವೇದಿಕೆಯಲ್ಲಿ ಎಲ್ಲರನ್ನು ಕರೆಸಿ ಗೌರವಿಸಿರ್ತಕ್ಕಂಥದ್ದು, ಅದರ ಜೊತೆಗೆ ನನ್ನನ್ನು ಕೂಡ ಕರೆದು ಗೌರವಿಸಿದ್ದಾರೆ. ತುಂಬ ಸಂತೋಷವನ್ನು ತಂದಿದೆ. ಹಾಗಾಗಿ ನಾನು Ayush TV ಯ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಕೃತಜ್ಞತಾಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನಿಮ್ಮ ಪ್ರಕಾರ ಆಯುರ್ವೇದದ ಕುರಿತಾಗಿ ಜನರಲ್ಲಿ ಇರುವಂತಹ ತಪ್ಪು ಕಲ್ಪನೆ ಯಾವುದು?
ayurveda ಅಂತಂದರೆ ಬಹಳ ನಿಧಾನ, ಇದು ಇಷ್ಟು ಬೇಗ ವಾಸಿ ಆಗಲ್ಲ ಅನ್ನುವಂತಹ ಒಂದು ಮನೋಭಾವನೆ ಇದೆ. ಆದರೆ ಆಯುರ್ವೇದದಲ್ಲಿ ಮೂಲ ಸಹಿತ ರೋಗವನ್ನು ಕಿತ್ತು ಬಿಸಾಕುವಂತಹ ಒಳ್ಳೆಯ ಚಿಕಿತ್ಸೆ ಇದೆ. ನಮ್ಮ ಪ್ರಕೃತಿ ಸಂಪತ್ತು ಅದ್ಭುತವಾಗಿರ್ತಕ್ಕಂಥದ್ದು. ಕೇವಲ ಗಿಡಮೂಲಿಕೆಗಳಲ್ಲಿ ಎಂತಹ ಕಾಯಿಲೆಯನ್ನಾದರೂ ವಾಸಿ ಮಾಡಬಹುದು ಅನ್ನೋದನ್ನು ನಮ್ಮ ಋಷಿ ಮುನಿಗಳು ಯಾವುದೋ ಕಾಲದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಅಳವಡಿಸ್ಕೋಬೇಕು. ಅದರ ಮೇಲೆ ಸ್ವಲ್ಪ ನಂಬಿಕೆ ಶ್ರದ್ಧೆ ಇದ್ದರೆ ಎಂತಹ ಕಾಯಿಲೆಯನ್ನಾದರೂ ಕೂಡ ಗುಣಪಡಿಸ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯವಿರ್ತಕ್ಕಂಥದ್ದು.
ತಮ್ಮ ಅಮೂಲ್ಯವಾದ ಮಾತುಗಳಿಗಾಗಿ ಧನ್ಯವಾದಗಳು ಮ್ಯಾಮ್.
ನಮಸ್ಕಾರ.